ಆಪರೇಷನ್ ಸಿಂಧೂರ, ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನ, ಕುಂಕುಮವನ್ನ ಕಾಪಾಡೇ ಕಾಪಾಡ್ತೀನಿ ಅಂತ ಮೋದಿ ಮಾಡಿರುವ ಪ್ರತಿಜ್ಞೆಯ ಫಲ ಇದು. ಮೋದಿ ಇದಕ್ಕೆ ಫೈನಲ್ ಟಚ್ ಕೊಟ್ಟರು. ಈ ಇಡೀ ಪ್ಲಾನ್ಗೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಇದರ ನೇತೃತ್ವ ವಹಿಸಿದ್ರು ಅಂತ ಹೇಳಲಾಯ್ತು. ನೋಡಿ, ನಿಮ್ಮ ಆಡಿಯೋ ಕೂಡ ಕೇಳಿಸ್ಕೊಳ್ಬಹುದು. ಆ ಆಡಿಯೋನ ನೀವು ಸೂಕ್ಷ್ಮವಾಗಿ ಕೇಳಿದ್ರೆ ಗೊತ್ತಾಗತ್ತೆ ಫೈಟರ್ ಜೆಟ್ಗಳಲ್ಲಿ ಹೋಗಿ ಯಾವ ರೀತಿ ಅಟ್ಯಾಕ್ ಮಾಡಿರ್ತಕ್ಕಂಥದ್ದು.
ಸ್ವಲ್ಪ ಆಂಬಿಯನ್ಸ್ ಬಿಡಿ, ಪ್ರತಿಯೊಂದು ಕೂಡ ಎಲ್ಲಾ ದೃಶ್ಯಗಳದ್ದು ಒಂದೊಂದೇ ಆಂಬಿಯನ್ಸ್ ಬಿಟ್ಟರು ಆಗತ್ತೆ. ಈಗ ಆಪರೇಷನ್ ಸಿಂಧೂರ್ ನಂತರ ಅಮೃತಸರ ವಿಮಾನ ನಿಲ್ದಾಣ ಮುಚ್ಚಲಾಗಿದೆ. ಶ್ರೀ ಗುರು ರಾಮದಾಸ್ ವಿಮಾನ ನಿಲ್ದಾಣದಲ್ಲಿ ವಿಮಾನಗಳ ಸಂಚಾರ ರದ್ದು. ದೋಹಾದಿಂದ ಬರುತ್ತಿದ್ದ ವಿಮಾನವನ್ನ ಒಮಾನ್ಗೆ ತಿರುಗಿಸಲಾಗಿದೆ. ಹೀಗೆ ಅನೇಕ ಬದಲಾವಣೆಗಳಾಗುತ್ತೆ. ಭಾರತಕ್ಕೆ ಬರ್ತಾ ಇರುವಂತಹ ಫ್ಲೈಟ್ಗಳು ಕೂಡ ಕೇವಲ ಭಾರತೀಯ ವಿಮಾನಗಳು ಮಾತ್ರವಲ್ಲ, ಹೊರದೇಶಗಳಿಂದ ಬರ್ತಾ ಇರುವಂತಹ ವಿಮಾನಗಳನ್ನು ಕೂಡ ನೋಡಿ.
नहीं टेंशन नहीं कर रही, बॉर्डर पर रहने वाले लोग का
ಈಗ
इधर तो वेटिंग
ಅಮೃತಸರ ವಿಮಾನ ನಿಲ್ದಾಣ ಮುಚ್ಚಲಾಗಿದೆ. ಅಲ್ಲಿ ರಾಮದಾಸ್ ವಿಮಾನ ನಿಲ್ದಾಣದಲ್ಲಿ ವಿಮಾನಗಳ ಸಂಚಾರ ರದ್ದಾಗಿದೆ. ದೋಹಾದಿಂದ ಬರ್ತಾ ಇರುವಂತಹ ವಿಮಾನವನ್ನ ಒಮಾನ್ಗೆ ತಿರುಗಿಸಲಾಗಿದೆ ಅನ್ನುವಂಥ ಮಾಹಿತಿಗಳು ಕೂಡ ಬರ್ತಾ ಇದೆ.
Bismillah, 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 Bismillah,
Prasad ತೋರಿಸಬಹುದಿದ್ರೆ ಅಟ್ಯಾಕ್ 1 ಅದರ ಕಂಪ್ಲೀಟ್ ತಗೊಂಡು ಅದರ ಒಂದು ಆಂಬಿಯನ್ಸ್ ಕೇಳಿಸ್ಬಿಡಿ ಅದನ್ನು. ನೋಡಿ ವೀಕ್ಷಕರ, ಅದರ ಧ್ವನಿ ಯಾವ ತರ ಇರುತ್ತೆ ನೋಡಿ. ಅಲ್ಲಿ ಬೈಕಲ್ಲೆಲ್ಲ ಇದ್ದಾರೆ
Bismillah,
ನೋಡಿ. ಅಟ್ಯಾಕ್ 1
Bismillah, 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 Bismillah,
9 ಕಡೆ ದಾಳಿ.
Bismillah.
ಎರಡನೇ ದೃಶ್ಯ,
नहीं टेंशन नहीं कर रही, बॉर्डर पर रहने वाले लोग का। इधर तो वेटिंग वेटिंग चल रहा पिया को। चलो ठीक है सर। नहीं टेंशन नहीं कर,
ಇದು ಮೂರನೇ ದೃಶ್ಯ. ಏನ್ ಮಾತಾಡ್ತಾರೆ ಕೇಳಿಸ್ಕೊಳ್ಳಿ.
नहीं टेंशन नहीं कर रही, बॉर्डर पर रहने वाले लोग का। इधर तो वेटिंग वेटिंग चल रहा पिया।
ಇಲ್ಲಿ ನೋಡಿ, ಈ ದೃಶ್ಯ ನೋಡಿ.
ನೋಡಿ, ಅಲ್ಲಿ ರೋಡ್ ಎಲ್ಲ ಕಾಣುತ್ತೆ, ಅಟ್ಯಾಕಿಂಗ್ ಆಗಿದೆ, ಕೆಲವರು ಬೈಕಲ್ಲಿ ಹೋಗೋದೆಲ್ಲ ಕಾಣಿಸ್ತಾ ಇದೆ ನೋಡಿ. ಇದು ಪ್ರೂಫ್ ಕೇಳೋರಿಗಾಗಿ
Bismillah.
ಇದು ಆರಂಭದ ದೃಶ್ಯ. ಓಕೆ, ಎಲ್ಲಾ ದೃಶ್ಯಗಳನ್ನ ಈಗ ಒಂದೇ ಫ್ರೇಮ್ ಅಲ್ಲಿ ತೋರಿಸ್ತೀನಿ, ಕೇಳಿಸ್ಕೊಳ್ಳಿ, ನೋಡ್ಕೊಳ್ಳಿ ಎಲ್ಲಾ ದೃಶ್ಯಗಳು.
Bismillah. Bismillah. Bismillah.
ನೋಡಿ ವೀಕ್ಷಕರೇ, 9 ಕಡೆ ದಾಳಿಯಾಗಿದೆ, 9 ಕಡೆ. ನಿಮಗೆ ನೆನಪಿರ್ಲಿ, 1 ಗಂಟೆ ಮಧ್ಯರಾತ್ರಿ 1 ಗಂಟೆ 41 ನಿಮಿಷಕ್ಕೆ, ಮಧ್ಯರಾತ್ರಿ 1 ಗಂಟೆ 41 ನಿಮಿಷಕ್ಕೆ 9 ಕಡೆ ಠಾಕ್ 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 ದಾಳಿ. ಅದಾದ ನಂತರ ಭಾರತೀಯ ಸೇನೆ ಜೈ ಹಿಂದ್ ಅಂತ ಹಾಕತ್ತಷ್ಟೇ. ಅದು ಎಲ್ರಿಗೂ ಅರ್ಥ ಆಗ್ಬಿಡ್ತು ಏನಾಗಿದೆ ಏನಾಗಬೇಕಾಗಿದೆ ಅಂತೇಳಿ. ಅಟ್ಯಾಕ್ 1 ನೋಡಿ, ಅಲ್ಲಿ ಬೈಕ್ ಎಲ್ಲ ಕಾಣ್ತಾ ಇದೆ. ಅದನ್ನೊಂದು ಫುಲ್ ಫ್ರೇಮ್ ತಗೊಳ್ಳಿ, ಫುಲ್ ಫ್ರೇಮ್ ತಗೊಳ್ಳಿ. ಓಕೆ, ನೋಡಿ ನೋಡಿ, ಅಲ್ಲಿ ಬೈಕ್ಗಳು ಕಾಣ್ತಾ ಇದೆ ನೋಡಿ, ಅವರ ಮುಂದೆನೆ ಅಟ್ಯಾಕ್ ಆಗ್ತಾ ಇದೆ. ಬೈಕ್ಗಳು ಕಾಣ್ತಾ ಇದೆ, ಅದರ ಮುಂದೆನೆ ಅಟ್ಯಾಕ್ ಆಗ್ತಾ ಇದೆ ನೋಡಿ. ಅಂದ್ರೆ ಬಹಳ ಮುಖ್ಯವಾಗಿ ಭಾರತೀಯ ಸೇನೆ ಟಾರ್ಗೆಟ್ ಮಾಡಿರುವಂತದ್ದು ಜನಸಾಮಾನ್ಯರ ಮೇಲೆ, ನಾಗರಿಕರ ಮೇಲೆ ಅಥವಾ ದೇಶದ ಮೇಲೆ ಕೂಡ ಅಲ್ಲ. ಯಾವೆಲ್ಲ ಭಯೋತ್ಪಾದಕ ಶಿಬಿರಗಳಿದೆ ಅದರ ಮೇಲೆ ಟಾರ್ಗೆಟ್ ಮಾಡಿ. ನೀವು ಅದನ್ನು ಗಮನಿಸಬಹುದು ನೋಡಿ. ಇದೆಲ್ಲವನ್ನು ಕೂಡ ರೆಕಾರ್ಡ್ ಮಾಡಲಾಗಿದೆ ನೋಡಿ. ಇದು ಮತ್ತೊಬ್ರು ಅಲ್ಲಿ ಬಿದ್ದಿದೆ, ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ. ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ಬಾರಿ ಪ್ರತಿಯೊಂದು ಕೂಡ 9 ಗಂಟೆ 9 ಕಡೆ ದಾಳಿ ಮಾಡಲಾಗಿದೆ. 50ಕ್ಕೂ ಹೆಚ್ಚು ಉಗ್ರರು ಮಟಾಶಾಗಿದ್ದಾರೆ ಅನ್ನುವಂಥದ್ದು. ಆಮೇಲೆ ನಿನ್ನೆ ವಿಶ್ವಸಂಸ್ಥೆಯಲ್ಲಿ ಕೂಡ ಇದರ ಬಗ್ಗೆ ಚರ್ಚೆ ಆಯಿತು. ಪಾಕಿಸ್ತಾನ ಬೇರೆ ಬೇರೆ ವಿಚಾರಗಳನ್ನ ಇಟ್ಕೊಂಡು ಕಾಶ್ಮೀರ ವಿಚಾರ, ಆಮೇಲೆ ಪರಮಾಣು ಬಾಂಬ್ ವಿಚಾರ ಎಲ್ಲ ಮಾತಾಡ್ತು. ಆಗ ವಿಶ್ವಸಂಸ್ಥೆಯ ಸದಸ್ಯರು ಕೂಡ ಪಾಕಿಸ್ತಾನವನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ್ರು. ಯಾಕೆಂತಂದ್ರೆ ನೀವೆಲ್ಲಾದ್ರೂ ಕೂಡ ಬಾಕಿ ಟೈಮಲ್ಲಿ ಮಾತಾಡೋದು ಬೇರೆ, ನರೇಂದ್ರ ಮೋದಿ ಅವರಾಗಲಿ, ಅಮಿತ್ ಶಾ ಅವರಾಗಲಿ, ರಾಜನಾಥ್ ಸಿಂಗ್ ಅವರಾಗಲಿ, ಯಾರೇ ಆಗಲಿ, ನಮ್ಮಲ್ಲಿ ಆ ಬಾಂಬ್ ಇದೆ, ಈ ಬಾಂಬ್ ಇದೆ, ಯುದ್ಧ ಉನ್ಮಾದಕ್ಕೆ ನಾವು ಕರೆ ಯಾವತ್ತೂ ಕೊಟ್ಟಿಲ್ಲ. ಆದ್ರೆ ನಮಗಾಗಿರುವಂತಹ ಒಂದು ದ್ರೋಹ ಇದೆಯಲ್ಲ, ಆ ದ್ರೋಹಕ್ಕೆ ಒಂದು ಪ್ರತೀಕಾರ ಬೇಕು ಅಂತೇಳಿ ಇಡೀ 140 ಕೋಟಿ ಜನ ಬಯಸ್ತಾ ಇದ್ರು. ಅದೀಗ ಆ ಆಸೆ ಈಡೇರಿದೆ. ನಮಗೆ ಆ ಭಯೋತ್ಪಾದಕರ ಹೆಣ ನೋಡಬೇಕು, ನೋಡಲೇಬೇಕು.
ಆಪರೇಷನ್ ಸಿಂಧೂರ ಹೆಸರಲ್ಲಿ. ಯಾಕೆಂತಂದ್ರೆ ಹಿಂದೂಗಳ ಕೇಳಿದ್ದೆ ನೀವು ಯಾವ ಧರ್ಮ ಅಂತ ಕೇಳಿ ಕೊಂದಿರುವಂತದ್ದು. ಅದರ ಬಗ್ಗೆ ಕೈಯ ಪಿಯ ಅಂದವರು ತುಂಬಾ ಜನ ಇದ್ದಾರೆ. ಅವ್ರಿಗೆ ಪ್ರೂಫ್ ಬೇಕಾಗಿ ಮಾಡ್ತಾ ಇರುವಂತದ್ದು. ಧರ್ಮ ಕೇಳಿದ್ ನಿಜ, ಪ್ಯಾಂಟ್ ಬಿಚ್ಚಿಸಿದ್ ನಿಜ, ಆಮೇಲೆ ಅಲ್ಲಿ ಕೇವಲ ಮುಸ್ಲಿಂ ಹೊರತುಪಡಿಸಿ ಕ್ರಿಶ್ಚಿಯನ್ ಅನ್ನು ಕೂಡ ಕೊಂದಿರೋದು ನಿಜ. ಅವರ ಪತ್ನಿ ಹೇಳಿರುವಂತದ್ದು ಕ್ರಿಶ್ಚಿಯನ್ ಒಬ್ರು ಎಂತ ಅವರನ್ನ ಕೊಲ್ಲಲಾಗಿತ್ತು. ಅವರ ಪತ್ನಿ ಹೇಳಿದ್ರು ಯಾವ ರೀತಿ ಆಗಿತ್ತು ಅಂತ ಹೇಳಿ.
ಆಪರೇಷನ್ ಸಿಂಧೂರ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನ, ಕುಂಕುಮವನ್ನ ಕಾಪಾಡೇ ಕಾಪಾಡ್ತೀನಿ ಅಂತ ಮೋದಿ ಮಾಡಿರುವ ಪ್ರತಿಜ್ಞೆಯ ಫಲ ಇದು. ಮೋದಿ ಇದಕ್ಕೆ ಫೈನಲ್ ಟಚ್ ಕೊಟ್ಟರು. ಈ ಇಡೀ ಪ್ಲಾನ್ಗೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಇದರ ನೇತೃತ್ವ ವಹಿಸಿದ್ರು ಅಂತ ಹೇಳಲಾಯ್ತು. ನೋಡಿ, ನಿಮ್ಮ ಆಡಿಯೋ ಕೂಡ ಕೇಳಿಸ್ಕೊಳ್ಬಹುದು. ಆ ಆಡಿಯೋನ ನೀವು ಸೂಕ್ಷ್ಮವಾಗಿ ಕೇಳಿದ್ರೆ ಗೊತ್ತಾಗತ್ತೆ ಫೈಟರ್ ಜೆಟ್ಗಳಲ್ಲಿ ಹೋಗಿ ಯಾವ ರೀತಿ ಅಟ್ಯಾಕ್ ಮಾಡಿರ್ತಕ್ಕಂಥದ್ದು.
ಸ್ವಲ್ಪ ಆಂಬಿಯನ್ಸ್ ಬಿಡಿ, ಪ್ರತಿಯೊಂದು ಕೂಡ ಎಲ್ಲಾ ದೃಶ್ಯಗಳದ್ದು ಒಂದೊಂದೇ ಆಂಬಿಯನ್ಸ್ ಬಿಟ್ಟರು ಆಗತ್ತೆ. ಈಗ ಆಪರೇಷನ್ ಸಿಂಧೂರ್ ನಂತರ ಅಮೃತಸರ ವಿಮಾನ ನಿಲ್ದಾಣ ಮುಚ್ಚಲಾಗಿದೆ. ಶ್ರೀ ಗುರು ರಾಮದಾಸ್ ವಿಮಾನ ನಿಲ್ದಾಣದಲ್ಲಿ ವಿಮಾನಗಳ ಸಂಚಾರ ರದ್ದು. ದೋಹಾದಿಂದ ಬರುತ್ತಿದ್ದ ವಿಮಾನವನ್ನ ಒಮಾನ್ಗೆ ತಿರುಗಿಸಲಾಗಿದೆ. ಹೀಗೆ ಅನೇಕ ಬದಲಾವಣೆಗಳಾಗುತ್ತೆ. ಭಾರತಕ್ಕೆ ಬರ್ತಾ ಇರುವಂತಹ ಫ್ಲೈಟ್ಗಳು ಕೂಡ ಕೇವಲ ಭಾರತೀಯ ವಿಮಾನಗಳು ಮಾತ್ರವಲ್ಲ, ಹೊರದೇಶಗಳಿಂದ ಬರ್ತಾ ಇರುವಂತಹ ವಿಮಾನಗಳನ್ನು ಕೂಡ ನೋಡಿ.
नहीं टेंशन नहीं कर रही, रहने वाले लोग
ಈಗ ಅಮೃತಸರ ವಿಮಾನ ನಿಲ್ದಾಣ ಮುಚ್ಚಲಾಗಿದೆ.
वेटिंग।
ಅಲ್ಲಿ ರಾಮದಾಸ್ ವಿಮಾನ ನಿಲ್ದಾಣದಲ್ಲಿ ವಿಮಾನಗಳ ಸಂಚಾರ ರದ್ದಾಗಿದೆ. ದೋಹಾದಿಂದ ಬರ್ತಾ ಇರುವಂತಹ ವಿಮಾನವನ್ನ ಒಮಾನ್ಗೆ ತಿರುಗಿಸಲಾಗಿದೆ ಅನ್ನುವಂಥ ಮಾಹಿತಿಗಳು ಕೂಡ ಬರ್ತಾ ಇದೆ.
Bismillah, Bismillah, Bismillah,
Prasad ತೋರಿಸಬಹುದಿದ್ರೆ ಅಟ್ಯಾಕ್ 1 ಅದರ ಕಂಪ್ಲೀಟ್ ತಗೊಂಡು ಅದರ ಒಂದು ಆಂಬಿಯನ್ಸ್ ಕೇಳಿಸ್ಬಿಡಿ ಅದನ್ನು. ನೋಡಿ ವೀಕ್ಷಕರ, ಅದರ ಧ್ವನಿ ಯಾವ ತರ ಇರುತ್ತೆ ನೋಡಿ. ಅಲ್ಲಿ ಬೈಕಲ್ಲೆಲ್ಲ ಇದ್ದಾರೆ
Bismillah,
ನೋಡಿ. ಅಟ್ಯಾಕ್ 1
Bismillah, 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 Bismillah,
9 ಕಡೆ ದಾಳಿ.
Bismillah,
ಎರಡನೇ ದೃಶ್ಯ,
नहीं नहीं, टेंशन नहीं कर रही, अस बॉर्डर पर रहने वाले लोग हाँ। इधर तो वेटिंग ही वेटिंग चल रहा पिया एक। चलो ठीक है सर। नहीं नहीं, टेंशन नहीं कर।
ಇದು ಮೂರನೇ ದೃಶ್ಯ. ಏನ್ ಮಾತಾಡ್ತಾರೆ ಕೇಳಿಸ್ಕೊಳ್ಳಿ.
नहीं नहीं, टेंशन नहीं कर रही, अस बॉर्डर पर रहने वाले लोग हाँ। इधर तो वेटिंग ही वेटिंग चल रहा पिया।
ಇಲ್ಲಿ ನೋಡಿ, ಈ ದೃಶ್ಯ ನೋಡಿ. ನೋಡಿ, ಅಲ್ಲಿ ರೋಡ್ ಎಲ್ಲ ಕಾಣುತ್ತೆ, ಅಟ್ಯಾಕಿಂಗ್ ಆಗಿದೆ, ಕೆಲವರು ಬೈಕಲ್ಲಿ ಹೋಗೋದೆಲ್ಲ ಕಾಣಿಸ್ತಾ ಇದೆ ನೋಡಿ. ಇದು ಪ್ರೂಫ್ ಕೇಳೋರಿಗಾಗಿ
Bismillah.
ಇದು ಆರಂಭದ ದೃಶ್ಯ. ಓಕೆ, ಎಲ್ಲಾ ದೃಶ್ಯಗಳನ್ನ ಈಗ ಒಂದೇ ಫ್ರೇಮ್ ಅಲ್ಲಿ ತೋರಿಸ್ತೀನಿ, ಕೇಳಿಸ್ಕೊಳ್ಳಿ, ನೋಡ್ಕೊಳ್ಳಿ ಎಲ್ಲಾ ದೃಶ್ಯಗಳು.
Bismillah. Bismillah. Bismillah.
ನೋಡಿ ವೀಕ್ಷಕರೇ, 9 ಕಡೆ ದಾಳಿಯಾಗಿದೆ, 9 ಕಡೆ. ನಿಮಗೆ ನೆನಪಿರ್ಲಿ, 1 ಗಂಟೆ ಮಧ್ಯರಾತ್ರಿ 1:41, ಮಧ್ಯರಾತ್ರಿ 1:41 9 ಕಡೆ ಠಾಕ್ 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 ದಾಳಿ. ಅದಾದ ನಂತರ ಭಾರತೀಯ ಸೇನೆ ಜೈ ಹಿಂದ್ ಅಂತ ಹಾಕತ್ತಷ್ಟೇ. ಅದು ಎಲ್ರಿಗೂ ಅರ್ಥ ಆಗ್ಬಿಡ್ತು ಏನಾಗಿದೆ ಏನಾಗಬೇಕಾಗಿದೆ ಅಂತೇಳಿ. ಅಟ್ಯಾಕ್ 1 ನೋಡಿ, ಅಲ್ಲಿ ಬೈಕ್ ಎಲ್ಲ ಕಾಣ್ತಾ ಇದೆ. ಅದನ್ನೊಂದು ಫುಲ್ ಫ್ರೇಮ್ ತಗೊಳ್ಳಿ, ಫುಲ್ ಫ್ರೇಮ್ ತಗೊಳ್ಳಿ. ಓಕೆ, ನೋಡಿ ನೋಡಿ, ಅಲ್ಲಿ ಬೈಕ್ಗಳು ಕಾಣ್ತಾ ಇದೆ ನೋಡಿ, ಅವರ ಮುಂದೆನೆ ಅದರ ಅಟ್ಯಾಕ್ ಆಗ್ತಾ ಇದೆ. ಬೈಕ್ಗಳು ಕಾಣ್ತಾ ಇದೆ, ಅದರ ಮುಂದೆನೆ ಅಟ್ಯಾಕ್ ಆಗ್ತಾ ಇದೆ ನೋಡಿ. ಅಂದ್ರೆ ಬಹಳ ಮುಖ್ಯವಾಗಿ ಭಾರತೀಯ ಸೇನೆ ಟಾರ್ಗೆಟ್ ಮಾಡಿರುವಂತದ್ದು ಜನಸಾಮಾನ್ಯರ ಮೇಲೆ, ನಾಗರಿಕರ ಮೇಲೆ ಅಥವಾ ದೇಶದ ಮೇಲೆ ಕೂಡ ಅಲ್ಲ. ಯಾವೆಲ್ಲ ಭಯೋತ್ಪಾದಕ ಶಿಬಿರಗಳಿದೆ ಅದರ ಮೇಲೆ ಟಾರ್ಗೆಟ್ ಮಾಡಿ. ನೀವು ಅದನ್ನು ಗಮನಿಸಬಹುದು ನೋಡಿ. ಇದೆಲ್ಲವನ್ನು ಕೂಡ ರೆಕಾರ್ಡ್ ಮಾಡಲಾಗಿದೆ ನೋಡಿ. ಇದು ಮತ್ತೊಬ್ರು ಅಲ್ಲಿ ಬಿದ್ದಿದೆ, ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ. ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ಬಾರಿ ಪ್ರತಿಯೊಂದು ಕೂಡ 9 ಕಡೆ ದಾಳಿ ಮಾಡಲಾಗಿದೆ. 50ಕ್ಕೂ ಹೆಚ್ಚು ಉಗ್ರರು ಮಟಾಶಾಗಿದ್ದಾರೆ ಅನ್ನುವಂಥದ್ದು. ಆಮೇಲೆ ನಿನ್ನೆ ವಿಶ್ವಸಂಸ್ಥೆಯಲ್ಲಿ ಕೂಡ ಇದರ ಬಗ್ಗೆ ಚರ್ಚೆ ಆಯಿತು. ಪಾಕಿಸ್ತಾನ ಬೇರೆ ಬೇರೆ ವಿಚಾರಗಳನ್ನ ಇಟ್ಕೊಂಡು ಕಾಶ್ಮೀರ ವಿಚಾರ, ಆಮೇಲೆ ಪರಮಾಣು ಬಾಂಬ್ ವಿಚಾರ ಎಲ್ಲ ಮಾತಾಡ್ತು. ಆಗ ವಿಶ್ವಸಂಸ್ಥೆಯ ಸದಸ್ಯರು ಕೂಡ ಪಾಕಿಸ್ತಾನವನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ್ರು. ಯಾಕೆಂತಂದ್ರೆ ನೀವೆಲ್ಲಾದ್ರೂ ಕೂಡ ಬಾಕಿ ಟೈಮಲ್ಲಿ ಮಾತಾಡೋದು ಬೇರೆ, ನರೇಂದ್ರ ಮೋದಿ ಅವರಾಗಲಿ, ಅಮಿತ್ ಶಾ ಅವರಾಗಲಿ, ರಾಜನಾಥ್ ಸಿಂಗ್ ಅವರಾಗಲಿ, ಯಾರೇ ಆಗಲಿ, ನಮ್ಮಲ್ಲಿ ಆ ಬಾಂಬ್ ಇದೆ, ಈ ಬಾಂಬ್ ಇದೆ, ಯುದ್ಧ ಉನ್ಮಾದಕ್ಕೆ ನಾವು ಕರೆ ಯಾವತ್ತೂ ಕೊಟ್ಟಿಲ್ಲ. ಆದ್ರೆ ನಮಗಾಗಿರುವಂತಹ ಒಂದು ದ್ರೋಹ ಇದೆಯಲ್ಲ, ಆ ದ್ರೋಹಕ್ಕೆ ಒಂದು ಪ್ರತೀಕಾರ ಬೇಕು ಅಂತೇಳಿ ಇಡೀ 140 ಕೋಟಿ ಜನ ಬಯಸ್ತಾ ಇದ್ರು. ಅದೀಗ ಆ ಆಸೆ ಈಡೇರಿದೆ. ನಮಗೆ ಆ ಭಯೋತ್ಪಾದಕರ ಹೆಣ ನೋಡಬೇಕು, ನೋಡಲೇಬೇಕು. ಆಪರೇಷನ್ ಸಿಂಧೂರ ಹೆಸರಲ್ಲಿ. ಯಾಕೆಂತಂದ್ರೆ ಹಿಂದೂಗಳ ಕೇಳಿದ್ದೆ ನೀವು ಯಾವ ಧರ್ಮ ಅಂತ ಕೇಳಿ ಕೊಂದಿರುವಂತದ್ದು. ಅದರ ಬಗ್ಗೆ ಕೈಯ ಪಿಯ್ಯ ಅಂದವರು ತುಂಬಾ ಜನ ಇದ್ದಾರೆ. ಅವ್ರಿಗೆ ಪ್ರೂಫ್ ಬೇಕಾಗಿ ಮಾಡ್ತಾ ಇರುವಂತದ್ದು. ಧರ್ಮ ಕೇಳಿದ್ ನಿಜ, ಪ್ಯಾಂಟ್ ಬಿಚ್ಚಿಸಿದ್ ನಿಜ, ಆಮೇಲೆ ಅಲ್ಲಿ ಕೇವಲ ಮುಸ್ಲಿಂ ಹೊರತುಪಡಿಸಿ ಕ್ರಿಶ್ಚಿಯನ್ ಅನ್ನು ಕೂಡ ಕೊಂದಿರೋದು ನಿಜ. ಅವರ ಪತ್ನಿ ಹೇಳಿರುವಂತದ್ದು ಕ್ರಿಶ್ಚಿಯನ್ ಒಬ್ರು ಎಂತ ಅವರನ್ನ ಕೊಲ್ಲಲಾಗಿತ್ತು. ಅವರ ಪತ್ನಿ ಹೇಳಿದ್ರು ಯಾವ ರೀತಿ ಆಗಿತ್ತು ಅಂತೇಳಿ.